ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಸರ್.
ಸರ್, ಇದು ಎರ್ಟಿಗಾ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಎಲ್ಲೋ ಬೋರ್ಡು?
ಸರ್?
Ertiga vehicle.
ಹಾಂ, ಎರ್ಟಿಕಾ. ಹಾಂ, ಹೌದು ಸರ್, ಎರ್ಟಿಕಾ. ಹಾಂ, two thousand twenty three ಮಾಡಲು, ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ಅನ್ನ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ರನ್ನಿಂಗ್ ಐತೆ?
ಹಾಂ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಇಲ್ಲ sir, N O C ready ಇದೆ.
ಇನ್ನೂ ರೆಡಿ ಐತಾ?
ಹಾಂ.
ರ- ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ಬಂದ್ಬಿಟ್ಟು ರನ್ನಿಂಗು ಎಪ್ಪತ್ತು ಸಾವಿರ ಓಡಿದೆ ಸರ್.
ಎಪ್ಪತ್ತು ಸಾವಿರ ಹೊಡೈತೆ?
ಹಾಂ.
ಎಲ್ಲೋ ಬೋರ್ಡಲ್ಲ ಗಾಡಿ?
ಹೌದು ಹೌದು ಹೌದು.
ಫೀಚರ್ಸ್ ಸರ್ ಗಾಡಿದ ಒಳಗಡೆ?
ಸರ್, ಅದು ಹಾಂ, ಹ್ಞೂ ಸರ್, ಹ್ಞೂ ಸರ್, ಸಿಕ್ಸ್ ಸೀಟರ್ ಅದು.
ಸಿಕ್ಸ್ ಇಲ್ಲ, ಸೆವೆನ್ ಸೀಟರ್ ತಾನೇ ಇದು?
ಹಾಂ ಸರ್, ಹಿಂದೆ ಎರಡು, ಆ, ಮತ್ತೆ ಒಂದು ಮೂರು. ಹಾಂ, ಹೌದು sir, six plus one.
Six plus one.
ಹಾಂ.
ಫೀಚರ್ಸ್ ಗಾಡಿದು?
Sir?
Features interior?
Sir, power window, power steering ಎಲ್ಲ.
ಎಲ್ಲ ಎಲ್ಲ ಬರ್ತದೆ?
A C, power window, power steering ಎಲ್ಲ ಎನಿ ಒನ್ ಐತೆ ಸರ್.
ಸಿಸ್ಟಮ್ ಎಲ್ಲ ಬರ್ತದೆ?
ಸಿಸ್ಟಮ್ ಗಿಸ್ಟಮ್ ಎಲ್ಲ ಇದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆನಾ?
ಸರ್, ಟೈರ್ ಟೈರ್ ಎಲ್ಲ, ಹ್ಞೂ, ಟೈರ್ ಎಲ್ಲ ಚೆನ್ನಾಗಿದೆ ಸರ್, ಸೆವೆಂಟಿ ಫೈವ್ ಏಯ್ಟಿ ಇದೆ.
ಡೆಂಟು ಕ್ರಚಸ್ ಅದೇನಿಲ್ಲ ಪಡೆದ್ರೆ?
ಏನು ಒಂದು ಡೆಂಟ್ ಇಲ್ಲ, ಒಂದು ಸ್ಕ್ರಾಚಸ್ ಇಲ್ಲ ಸರ್.
ಲೊಕೇಶನ್ ಸರ್ ಗಾಡಿ ಇರೋದು ಇದು?
ಸರ್, ಬೆಂಗಳೂರು.
ಬೆಂಗಳೂರು?
ಬೆಂಗಳೂರು ಬಂದ್ಬಿಟ್ಟು ದೊಡ್ಡಬಿದ್ರಕಲ್.
ದೊಡ್ಡ ಬಿದ್ರಕಲ್ಲು.
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಹತ್ತು ಲಕ್ಷ ತೊಂಬತ್ತು ಸಾವಿರ ಹೇಳ್ತಿದ್ದೀನಿ, ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಲೋನ್ ಆಪ್ಷನ್ ಇದೆನಾ ಗಾಡಿ?
ಹೌದು, ಲೋನ್ ಆಪ್ಷನ್ ಇದೆ ಸರ್.
ಲೋನ್ ಐತೆ?
ಹಾಂ.
ಬೆಂಗಳೂರು ಬೆಂಗಳೂರು ಲೊಕೇಶನ್?
ಹೌದು ಹೌದು ಹೌದು.
ಹತ್ತು ಲಕ್ಷ ಎಷ್ಟು ಹೇಳ್ತೀರಾ ರೇಟು?
ತೊಂಬತ್ತು ಸಾವಿರ ಹೇಳ್ತೀನಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀರಾ?
ಹೌದು ಹೌದು, ನೆಗೋಷಿಯಬಲ್ ಮಾಡ್ತೀನಿ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಹೌದು ಸರ್, ಆಯಿತು, ಕಳಿಸಿ ಸರ್, ಆಯ್ತು, ಮಾಡ್ಕೊಡೋಣ.
Thank you.
ಸರಿ ಸರ್, ಓಕೆ.